ಹೆಚ್ಚು ಡಿವಿಡೆಂಡ್ ಲಾಭ ನೀಡುವ ಶೇರ್ಗಳ ಲಿಸ್ಟ್. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನು ಕೇಶವ್ ಪ್ರಸಾದ್. ವೀಕ್ಷಕರೇ, ಷೇರುಗಳಿಂದ ನಾವು ಪಡೆಯುವ ಪ್ರಯೋಜನಗಳಲ್ಲಿ ಷೇರು ದರ ಏರಿಕೆಯಾದಾಗ ಗಳಿಸುವಂತಹ ಲಾಭ ಒಂದಾಗಿದ್ದರೆ, ಮತ್ತೊಂದು ಯಾವುದಂದ್ರೆ ಕಂಪನಿಗಳು ತಮ್ಮ ಷೇರುದಾರರಿಗೆ ನೀಡುವಂತಹ ಡಿವಿಡೆಂಡ್. ಇದು ಷೇರುದಾರರಿಗೆ ಮತ್ತೊಂದು ಆದಾಯದ ಮೂಲವನ್ನೇ ಸೃಷ್ಟಿಸಬಲ್ಲದು. ಇದಕ್ಕಾಗಿ ನೀವು ನಿಮ್ಮ ಷೇರುಗಳನ್ನು ಮಾರಾಟ ಮಾಡುವುದು ಬೇಡ. ಎಚ್‌ಸಿಎಲ್ ಟೆಕ್ನಾಲಜೀಸ್, ಕ್ರಿಸಿಲ್ ಸೇರಿದಂತೆ ಪ್ರಮುಖ ಷೇರುಗಳು ಕಳೆದ 2011ರಿಂದ ಇಲ್ಲಿಯ ತನಕ 64 ಸಲದ ತನಕ ಡಿವಿಡೆಂಡ್ ಅನ್ನು ವಿತರಿಸಿದೆ. ಸ್ಟಾಕ್ ಎಡ್ಜ್ ಡೇಟಾ ಪ್ರಕಾರ ಆ ಕಂಪನಿಗಳು ಯಾವುದು ಅಂತ ಈಗ ತಿಳಿಯೋಣ. TCS ಕಂಪನಿಯು ತನ್ನ ಷೇರು ಹೂಡಿಕೆದಾರರಿಗೆ 2011ರಿಂದ ಇಲ್ಲಿಯವರೆಗೆ 64 ಸಲ ಡಿವಿಡೆಂಡ್ ನೀಡಿದೆ. ಇತ್ತೀಚೆಗೆ ಪ್ರತಿ ಷೇರಿಗೆ 76 ರೂಪಾಯಿ ಡಿವಿಡೆಂಡ್ ಅನ್ನ TCS ಕೊಟ್ಟಿತ್ತು. ಕ್ರಿಸಿಲ್ ಕಂಪನಿಯು 2011ರಿಂದ ಇಲ್ಲಿಯ ತನಕ 61 ಸಲ ಡಿವಿಡೆಂಡ್ ವಿತರಿಸಿದೆ. ಇತ್ತೀಚೆಗೆ 15 ರೂಪಾಯಿ ಡಿವಿಡೆಂಡ್ ಅನ್ನು ಕೊಟ್ಟಿತ್ತು. HCL technologies IT company 2011ರಿಂದ ಇಲ್ಲಿಯ ತನಕ 60 ಸಲ ಡಿವಿಡೆಂಡ್ ವಿತರಿಸಿದೆ. ಇತ್ತೀಚೆಗೆ ಕಂಪನಿ ಪ್ರತಿ ಷೇರಿಗೆ 18 ರೂಪಾಯಿ ಡಿವಿಡೆಂಡ್ ವಿತರಿಸಿತ್ತು. ಇನ್ನು ಪೇಜ್ ಇಂಡಸ್ಟ್ರೀಸ್ 2011ರಿಂದ ಇಲ್ಲಿಯವರೆಗೆ 56 ಸಲ ಡಿವಿಡೆಂಡ್ ಕೊಟ್ಟಿದೆ. ಇತ್ತೀಚೆಗೆ ಪ್ರತಿ ಷೇರಿಗೆ 150 ರೂಪಾಯಿ ಡಿವಿಡೆಂಡ್ ಅನ್ನು ವಿತರಿಸಿತ್ತು. ಮಣಪ್ಪುರಂ ಫೈನಾನ್ಸ್ ಕಂಪನಿ 2011ರಿಂದ ಇಲ್ಲಿಯ ತನಕ 51 ಸಲ ಡಿವಿಡೆಂಡ್ ಕೊಟ್ಟಿದೆ. ಇತ್ತೀಚೆಗೆ ಪ್ರತಿ ಷೇರಿಗೆ 1 ರೂಪಾಯಿ ಡಿವಿಡೆಂಡ್ ಕೊಟ್ಟಿತ್ತು. ಸನ್ ಟಿವಿ ನೆಟ್ವರ್ಕ್ 2011ರಿಂದ ಇಲ್ಲಿಯ ತನಕ 50 ಸಲ ಡಿವಿಡೆಂಡ್ ವಿತರಿಸಿದೆ. ಇತ್ತೀಚೆಗೆ ಪ್ರತಿ ಷೇರಿಗೆ 2.5 ರೂಪಾಯಿ ಡಿವಿಡೆಂಡ್ ಕೊಟ್ಟಿತ್ತು. ನೆಸ್ಲೆ ಇಂಡಿಯಾ FMCG ವಲಯದ ದೊಡ್ಡ ಕಂಪನಿ 2011ರಿಂದ ಇಲ್ಲಿಯವರೆಗೆ 48 ಸಲ ಡಿವಿಡೆಂಡ್ ಕೊಟ್ಟಿದೆ. ಇತ್ತೀಚೆಗೆ ಪ್ರತಿ ಷೇರಿಗೆ 14 ರೂಪಾಯಿ 25 ಪೈಸೆ ಡಿವಿಡೆಂಡ್ ಅನ್ನು ಕೊಟ್ಟಿತ್ತು. ಇನ್ನು ಬಾಲಕೃಷ್ಣ ಇಂಡಸ್ಟ್ರೀಸ್ 2011ರಿಂದ ಇಲ್ಲಿಯವರೆಗೆ 42 ಸಲ ಡಿವಿಡೆಂಡ್ ಅನ್ನು ಕೊಟ್ಟಿದೆ. ಇತ್ತೀಚೆಗೆ ಪ್ರತಿ ಷೇರಿಗೆ 4 ರೂಪಾಯಿ ಡಿವಿಡೆಂಡ್ ಅನ್ನು ಕೊಟ್ಟಿತ್ತು. ಇನ್ನು ಗೋದ್ರೇಜ್ ಕನ್ಸ್ಯೂಮರ್ ಪ್ರಾಡಕ್ಟ್ಸ್ ಬಹಳ ದೊಡ್ಡ ಗ್ರೂಪ್ 2011ರಿಂದ ಇಲ್ಲಿಯವರೆಗೆ 42 ಸಲ ಡಿವಿಡೆಂಡ್ ವಿತರಿಸಿದೆ. ಇತ್ತೀಚೆಗೆ ಪ್ರತಿ ಷೇರಿಗೆ 5 ರೂಪಾಯಿ ಡಿವಿಡೆಂಡ್ ಕೊಟ್ಟಿತ್ತು. ಈ ವಾರ ಷೇರು ಮಾರುಕಟ್ಟೆಯಲ್ಲಿ ಕೆಲವು ಕಂಪನಿಗಳು ಡಿವಿಡೆಂಡ್ ವಿತರಿಸಲಿದ್ದು, ಅವುಗಳು ಯಾವುದು ಎಲ್ಲ ವಿವರವನ್ನು ನೋಡೋಣ. ಭಾರತ್ ಎಲೆಕ್ಟ್ರಾನಿಕ್ಸ್ ಕಂಪನಿಯು ತನ್ನ ಮಧ್ಯಂತರ ಡಿವಿಡೆಂಡ್ ಅನ್ನು ಅನೌನ್ಸ್ ಮಾಡಿದ್ದು, ಪ್ರತಿ ಷೇರಿಗೆ 1.5 ರೂಪಾಯಿಗಳ ಡಿವಿಡೆಂಡ್ ನೀಡಲಿದೆ. ಮಾರ್ಚ್ 11 ರೆಕಾರ್ಡ್ ಡೇಟ್ ಆಗಿದೆ. ರೆಕಾರ್ಡ್ ಡೇಟ್ ಅಂತಂದ್ರೆ ಏನು ಅಂತ ನೀವು ಕೇಳ್ಬೋದು. ರೆಕಾರ್ಡ್ ಡೇಟ್ ಅಂತಂದ್ರೆ ಆ ದಿನಾಂಕದ ಒಳಗೆ ಷೇರುಗಳನ್ನು ಖರೀದಿಸಿದ್ದವರಿಗೆ ಡಿವಿಡೆಂಡ್ ಪಡೆಯುವ ಎಲಿಜಿಬಿಲಿಟಿ ಅಥವಾ ಅರ್ಹತೆ ಸಿಗುತ್ತೆ. ಕಂಪನಿಯೊಂದು ಡಿವಿಡೆಂಡ್ ಅನ್ನ ಡಿಕ್ಲೇರ್ ಮಾಡಿದ ಬಳಿಕ ರೆಕಾರ್ಡ್ ಡೇಟ್ ಅನ್ನು ತಿಳಿಸುತ್ತೆ.
GR infrastructure ಕಳೆದ ವಾರ ಪ್ರತಿ ಷೇರಿಗೆ 12.5 ರೂಪಾಯಿಗಳ ಡಿವಿಡೆಂಡ್ ಘೋಷಣೆ ಮಾಡಿತ್ತು. ಕಳೆದ 2 ವರ್ಷಗಳಲ್ಲಿ 17 ರೂಪಾಯಿ ಮತ್ತು 14 ರೂಪಾಯಿಗಳ ಡಿವಿಡೆಂಡ್ ಕೊಟ್ಟಿತ್ತು. ರೆಕಾರ್ಡ್ ಡೇಟ್ ಮಾರ್ಚ್ 13 ಆಗಿದೆ. DIC India limited ಕಂಪನಿಯು ಪ್ರತಿ ಷೇರಿಗೆ 4 ರೂಪಾಯಿಗಳ ಡಿವಿಡೆಂಡ್ ಅನ್ನು ಘೋಷಣೆ ಮಾಡಿದೆ. ಮಾರ್ಚ್ 18 ಇದರ ರೆಕಾರ್ಡ್ ಡೇಟ್ ಆಗಿದೆ. ಇನ್ನು ಸನ್ ಟಿವಿ ಸಂಸ್ಥೆಯು ಪ್ರತಿ ಷೇರಿಗೆ 2.5 ರೂಪಾಯಿ ಡಿವಿಡೆಂಡ್ ಅನೌನ್ಸ್ ಮಾಡಿದ್ದು, ಮಾರ್ಚ್ 13 ಇದರ ರೆಕಾರ್ಡ್ ಡೇಟ್ ಆಗಿದೆ. ಹುಡ್ಕೋ ಕಂಪನಿಯ ಆಡಳಿತ ಮಂಡಳಿಯು ಮಾರ್ಚ್ 13ರಂದು ಸಭೆ ನಡೆಸಲಿದ್ದು, ಮಧ್ಯಂತರ ಡಿವಿಡೆಂಡ್ ಅನ್ನು ಘೋಷಿಸುವಂತಹ ನಿರೀಕ್ಷೆ ಕೂಡ ಇದೆ. ಕಾರ್ಪೊರೇಟ್ ವಲಯದ ಉದ್ಯಮಿಗಳು, ಖ್ಯಾತ ಹೂಡಿಕೆದಾರರು ಷೇರುಗಳ ಡಿವಿಡೆಂಡ್ ಮೂಲಕನೇ ನೂರಾರು ಸಾವಿರಾರು ಕೋಟಿ ರೂಪಾಯಿಗಳ ಆದಾಯವನ್ನು ಈಸಿಯಾಗಿ ಪಡೀತಾರೆ. ದಿವಂಗತ ರಾಕೇಶ್ ಜುಂಜುನ್ವಾಲಾ ಅವರ ಪತ್ನಿ ರೇಖಾ ಜುಂಜುನ್ವಾಲಾ ಅವರು 2024ರ ಜನವರಿ ಮಾರ್ಚ್ ಅವಧಿಯಲ್ಲಿ 224 ಕೋಟಿ ರೂಪಾಯಿಗಳ ಡಿವಿಡೆಂಡ್ ಅನ್ನು ಗಳಿಸಿದರು. ಅವರ ಪೋರ್ಟ್ಫೋಲಿಯೋ ಮೌಲ್ಯ ಬಹಳ ದೊಡ್ಡದಿದೆ, 37,831 ಕೋಟಿ ರೂಪಾಯಿ ಇದೆ. ಅಮೆರಿಕದ ವಾರನ್ ಬಫೆಟ್ ಈ ವರ್ಷ 4.5 ಶತಕೋಟಿ ಡಾಲರ್ ಡಿವಿಡೆಂಡ್ ಅನ್ನು ಪಡೆಯುವ ನಿರೀಕ್ಷೆ ಇದೆ. ಹಾಗಾದರೆ ಪ್ರತಿ ವರ್ಷ ತಪ್ಪದೆ ಡಿವಿಡೆಂಡ್ ಲಾಭವನ್ನು ನೀಡುವ ಷೇರುಗಳಲ್ಲಿ ಮಾತ್ರ ಹೂಡಿಕೆ ಮಾಡೋದು ಒಳ್ಳೆಯದೇ ಅಂತ ನೀವು ಕೇಳ್ಬೋದು. ತಜ್ಞರು ಹೇಳೋದು ಏನಪ್ಪ ಅಂತಂದರೆ, ಡಿವಿಡೆಂಡ್ ನೀಡುವ ಷೇರುಗಳು ನಿಮಗೆ ಆದಾಯದ ಮತ್ತೊಂದು ಮೂಲ ಆಗಬಹುದು. ನಗದು ಕೊರತೆ ಅಂದರೆ ಕ್ಯಾಶ್ ಲಿಕ್ವಿಡಿಟಿ ಕೊರತೆ ಇದ್ದಾಗ ಇದು ಸಹಕಾರಿ ಆಗ್ಬೋದು ಅಂತ ಅವ್ರು ಹೇಳ್ತಾರೆ. ಹೀಗಿದ್ರೂ ಕೂಡ ಡಿವಿಡೆಂಡ್ ನೀಡದಿರುವ ಆದರೆ ಷೇರು ದರ ಹೆಚ್ಚಿನ ಗ್ರೋತ್ ಆಗ್ತಾ ಇರುವಂಥ ಸಾಧ್ಯತೆ ಕೂಡ ಸಾಕಷ್ಟು ಇರುತ್ತೆ. ಅದು ಕಂಪನಿಯ ಒಂದು ಪ್ರೊಫೈಲನ್ನು ಡಿಪೆಂಡ್ ಆಗಿರುತ್ತೆ. ಹೀಗಿದ್ರೂ ನಿಮಗೆ ರೆಗ್ಯುಲರ್ ಆಗಿ ಆದಾಯಕ್ಕೊಂದು ಮಾರ್ಗ ಬೇಕು ಎಂಬ ಒಂದು ಗೋಲ್ ಇದ್ದರೆ ಡಿವಿಡೆಂಡ್ ಸ್ಟಾಕ್ಸ್ಗಳನ್ನು ಆಯ್ಕೆ ಮಾಡ್ಕೊಳ್ಬಹುದು. ಸಾಮಾನ್ಯವಾಗಿ ನಿಯಮಿತವಾಗಿ ಡಿವಿಡೆಂಡ್ ನೀಡುವ ಕಂಪನಿಗಳು ಆರ್ಥಿಕವಾಗಿ ಬಹಳ ಗಟ್ಟಿಮುಟ್ಟಾಗಿರುತ್ತೆ ಅಂತ ತಜ್ಞರು ಹೇಳ್ತಾರೆ. ಹಾಗಾದರೆ Dividend stocks ಅಂತಂದರೆ ಏನು? Dividend stocks ಅಂತಂದರೆ ಕಂಪನಿಗಳು ತಮ್ಮ ಲಾಭದಲ್ಲಿ ನಿಯಮಿತವಾಗಿ ತಮ್ಮ ಷೇರುದಾರರಿಗೆ ಒಂದಷ್ಟು ಲಾಭವನ್ನು ಕೊಡುವಂಥ ಪ್ರಕ್ರಿಯೆ. 3 ತಿಂಗಳಿಗೊಮ್ಮೆ, ಇಲ್ಲಾಂದರೆ ವರ್ಷಕ್ಕೊಮ್ಮೆ ಅಥವಾ 6 ತಿಂಗಳಿಗೊಮ್ಮೆ ಈ ಕಂಪನಿಗಳು ಡಿವಿಡೆಂಡನ್ನು ಅನೌನ್ಸ್ ಮಾಡುತ್ತೆ ಮತ್ತು ಕೊಡುತ್ತೆ. ಇದು ಕಂಪನಿಯ ಆರ್ಥಿಕ ಆರೋಗ್ಯ ಚೆನ್ನಾಗಿದೆ ಎಂಬ ಸಂದೇಶವನ್ನು ಕೂಡ ಹೂಡಿಕೆದಾರರಿಗೆ ರವಾನಿಸುತ್ತೆ. ಒಂದು ಪ್ಯಾಸಿವ್ ಇನ್ಕಮ್ ಬೇಕು ಅಂತ ಬಯಸೋರಿಗೆ ಇದೊಂದು ಆಕರ್ಷಕ ಮಾರ್ಗವಾಗಿದೆ. ನೀವು ಬ್ರೋಕರೇಜ್ ಅಕೌಂಟ್ಗಳು, ಮ್ಯೂಚುವಲ್ ಫಂಡ್ಗಳು, ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ ಅಥವಾ ETFಗಳ ಮೂಲಕ ಈ ಡಿವಿಡೆಂಡ್ ಸ್ಟಾಕ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡಬಹುದು. ಹಾಗಾದರೆ ಡಿವಿಡೆಂಡ್ಗಳು ಷೇರುಗಳ ದರದ ಮೇಲೆ ಏನಾದರೂ ಪ್ರಭಾವ ಬೀರುತ್ತಾ ಅಂತ ಕೇಳ್ಬೋದು. ತಜ್ಞರ ಪ್ರಕಾರ ಹೌದು. ನಿಯಮಿತವಾಗಿ ಡಿವಿಡೆಂಡ್ ವಿತರಿಸುವುದರಿಂದ ಹೆಚ್ಚು ಹೂಡಿಕೆದಾರರನ್ನ ಕಂಪನಿಗಳು ಆಕರ್ಷಿಸುತ್ತೆ. ಇದರಿಂದ ಷೇರಿನ ದರದಲ್ಲಿ ಒಂದು ಸ್ಟೆಬಿಲಿಟಿ ಅಥವಾ ಸ್ಥಿರತೆಯನ್ನು ಕಾಯ್ದುಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ಗೆ ಡಿವಿಡೆಂಡ್ನಿಂದ ಸಂಪತ್ತನ್ನು ಸೃಷ್ಟಿಸಲು, ಅಂದರೆ ಅವರ ಹಣವನ್ನು ಬೆಳೆಸಲಿಕ್ಕೆ ಒಂದು ದಾರಿ ಆಗುತ್ತೆ. ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ಮಾಹಿತಿಗೆ Vishwavani Money YouTube ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.